ಪಿಟ್ಟಿ ಬಾ, ನಾವು ಹೊರಗೆ ಆಟ ಆಡ್ ಬದನು. ಕುಂದ ಬೇಡ, ಹೊರಗೆ ಹೋಗೋಣ ಬಾ. ಕುಂದ ಬೇಡ, ಹೊರಗೆ ಹೋಗೋಣ ಬಾ. ಏ ಬಾಡ್ಯಾ, ಎಲ್ಲಿ ಕರ್ಕೊಂಡು ಹೋಗ್ಕಿಕಿನ? ಆಕಿ ಏನು ನಿನ್ನಂಗ ಮುದುಕಿಗೆ ಅನ್ಕೋ? ನೀ ಮುದುಕಾಗಿದ್ದೀನಿ, ನೀ ಹೋಗಿ ಹೊರಗೆ ಹರಿಗಾಡಿ ಬರೋ, ಊರೆಲ್ಲ ಪನ ಕಟ್ಟಿ ಬರು. ಆಕಿ ಬರೋದಿಲ್ಲ, ಆಕಿ ಇಲ್ಲೇ ಕುಂತಾಳ, ಆಕಿನ ಕರಿಯಾತಾನ. ನಡಿ ನೀನು. ಮಮ್ಮಿ ಮಮ್ಮಿ, ಅತ್ತಿ ಬೈಯಾತಾಳ. ಅಣ್ಣ ಬಾ, ಕುಂದೋದು ಅಣ್ಣ. ಅಣ್ಣ ಆಟ ಆಡೋಣ ಬಾ ಅಣ್ಣ. ಯಾಕೆ ನನ್ನ ಯಾಕೆ ಬಿಡತ್ತಿ? ಹೋಗತ್ತಾ? ಅಣ್ಣ ಬೈತೀನಿ, ಅಣ್ಣ ಬೈತಿಲ್ಲ, ಅದಕ್ಕ ಅಣ್ಣನ್ ಬೈತೀಯಾ? ಈಗೇನ್ ಸರಿ ಜೋಕ್ ಕಪಾಗೆಡ್ಡಿ ಒಂದ್ ಕೊಡ್ಲ, ಅವನ ಜೊತೆ ಆಡಿ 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 ಅವನ ಬುದ್ಧಿನ ಬರತತ್ ನಿನಗೆ. ಏನು ಯಾವಾಗ ನಿಮ್ಮ ಅಪ್ಪ ಬರ್ತಾನ, ಯಾವಾಗ ಕರ್ಕೊಂಡು ಹೋಗ್ತಾನ? ಸರಿ ಆ ಕಡೆ. ಅವ್ವ, ನನ್ನ ಬಡಿತಾಳ ಅತ್ತಿ, ನಾ ಓಡೋಕೇನ್ ಪ್ರೀತಿ, ಬಾಯ್. ಅಣ್ಣ ಬಾ, ಅಣ್ಣ ಬಾ, ಅಣ್ಣ. ಅಜ್ಜಿ, ಅಜ್ಜಿ. ಅಯ್ಯೋ ಅಕ್ಕ ಬುದ್ಧಿ ಅಲ್ಲವ. ಅಲ್ಲ, ಹಂಗೇನು ಖಬರ್ ಕುಂತೀನಿ? ಆ ಹುಡುಗಿ ಬಿದ್ದು ಅಳಾಕತ್ತತಿ, ಒಂದಿಟ್ರು ಖಬರಿಲ್ಲ. ಅಳಬೇಡಕಪ್ಪ ನನ್ನ ಬಂಗಾರ, ಇಲ್ಲವ ಅಳಬೇಡ, ಏನು ಅಳಬೇಡ ನನ್ನ ಮುತ್ತು. ಆಕಳತ್ತೀರಿ ಯವ್ವ ನೀವು. ಯಾರು ಬಡದ್ರು ನಮ್ಮ ಅವ್ಗ, ನನ್ನ ಪ್ರೀತಿಗೆ? ಯಾರು ಬಡದ್ರು ನನ್ನ ಗುಂಡು ರಾಣಿಗೆ? ಅಯ್ಯೋ, ನನ್ನ ಮೊಮ್ಮಗಳನ್ನ ಬಡ್ದಿನ? ನೀನು ಹೆಚ್ಚಡಗ್ಲಿ ಯಾಕೆ ಯಾಕೆ ಬಡ್ದಿ? ನಿನಗೇನಾಗೈತೆ ಹೋಗೋದು? ಏನಾಗ್ಬೇಕವ್ವ, ಏನಾಗ್ಬೇಕು? ಒಂದು ವರ್ಷ ಅಲ್ಲ, 15 ತಿಂಗಳಾಯ್ತು ನನ್ನ ಡೆಲಿವರಿ ಆಗಿ. ಫೋನ್ ಇಲ್ಲ, ಏನಿಲ್ಲ. ಅಲ್ಲಿ ಹೋಗಿ ನೋಡ್ಕೊಂಡು ಬಂದ್ರೆ ಆ ಮನೆ ಕೀಲಿ ಹಾಕಿ ಮನೆ ಬಾಡಿಗೆ ಮನೆನೂ ಬಿಟ್ಟು ಹೋಗಿದಾನಂತೆ. ನಾ ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ? ನನ್ನ ಜೀವನನ ಹಾಳು ಮಾಡ್ಕೊಂತ ಬಿಟ್ರಿ ನೀವು. ಏನ್ ಮಾತಾಡತ್ತೆ ಗಿರ್ಜಾ? ಹಾ, ಯಾಕೆ ನಿನ್ ಗಂಡನ್ನ ಹುಡುಕಿಸತ್ತಿಲ್ಲ? ಎಲ್ಲ ಕಡೆ ಹುಡುಕಿಸಿದೀವಿ. ಯಾವಕ್ಕಿನ್ ನೋಡ್ಕೊಂತ ಯಾರ ಹಿಂದೆ ಎಲ್ಲಿ ಹೋಗಿದಾನೋ ಯಾರಿಗೆ ಗೊತ್ತು ಅಂತ ಕುಂತ್ಕೊಂಡು ಈಗ ಇರ್ಲಿ ಅಂತ ಮನೇಲಿ ಇಟ್ಕೊಂಡು ಕೂತು ನಿಂದು ಕಿಟಿ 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 ಸಾಕಾ ನಮ್ಗ? ನೀನೇನು ಇಲ್ಲಿ ಜಾಸ್ತಿ ಬಂದು ಜಿಗದಾಡ್ಬೇಡ ನನ್ನ ಮುಂದೆ. ಏನು ನಿಂದೆಷ್ಟೈತೆ ಅಷ್ಟು ತೊಳ್ಕೊ. ನಾನೇನು ನಿಮ್ಮ ಅಪ್ಪನ ಮನೇಲಿಲ್ಲ, ನಮ್ಮ ಅಪ್ಪನ ಮನೇಲಿದ್ದೀನಿ. ನಾನು ಹುಟ್ಟಿ ಬೆಳೆದ ಮನೆ ಇದು, ನಾನು ಇರೋ ಮನೆ ಇದು. ನಾನು ಈ ಬೇಕಾದ್ರೆ ಹೋಗ್ತೀನಿ, ಬೇಡದು ಬಿಡ್ತೀನಿ. ನೀ ಏನೇ ಹೇಳ್ತೀಯ ಅದನ್ನ? ನೀನು ಹುಟ್ಟಿ ಬೆಳೆದ ಮನೆನೇ ಇದು. ಆದ್ರೆ ಇಲ್ಲ ನಾತಿಲ್ಲ ನಾನು ಕೊಟ್ಟೆನು ಕುಲಕ್ ಹೊರಗೆ. ಎಷ್ಟು ದಿನ ಅಂತ ಇರ್ತಾರ, ಇರಲಿ, ನಾನು ಬೇಡ ಅನ್ನಲ್ಲ, ಪರವಾಗಿಲ್ಲ. ಅದ್ಯಾ? ಹ್ಞೂ ಇರು, ಸರಿ, ನಾನು ಬೇಡ ಅನ್ನಲ್ಲ. 15 ತಿಂಗಳಾಯ್ತು ನೀನು ಇಲ್ಲಿ ಬಂದು. 15 ತಿಂಗಳಾಕ ಹತ್ತತ್ರ ಅಂದ್ರೆ ಡಿಲಿವರಿಗಿಂತ ಮುಂಚೆನೇ ಬಂದಿದೆ ಒಂದು 8 ತಿಂಗಳಿಗೆ ಏನ. ಅದಂದ್ರೆ ಇದೊಂದು ಎಲ್ಲ ಕುಡಿಸಿ ಒಂದು 18 ತಿಂಗಳಾಯ್ತು ಬಂದು. ನಾನೇನಾದರೂ ಅಂತ ಇದ್ದೀನ? ನೀನೇ ನನಗೆ ಕಿಟಿ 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 ಅಂತ ಇದೀಯ. ಆ ಹುಡುಗನ್ ಯಾಕೆ ಬೈದು ಕಳಿಸಿದೆ? ಹಾಂ, ಅಲ್ಲಿ ಬಂದು ಅಡುಗೆ ಮಾಡಕ್ ಬಿಡ್ತಾ ಇಲ್ಲ ಅವನು. ಅತ್ತೆ ಬೈತಾ ಇದ್ದಾಳ, ಪ್ರೀತಿ ನಾಡಕ್ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ಈ ರೀತಿ ಯಾಕೆ ನಮ್ಮ ಮಕ್ಕಳ ಮೇಲೆ ಕೆಂಡ ಕಾರ್ತೀಯ ನೀನು ಹಿಂಗೆ ಮಾಡೋದಕ್ಕೆ? ಅತ್ತೆ ಹಿಂಗೆ ಮಾಡೋದಕ್ಕೆ ನಾನು ಹುಡುಗಿನ ಹೋಗಿ ಹಾಸ್ಟೆಲಾಗಿ ಇಟ್ಟು ಬಂದೆ. ಈಗ ಈ ಹುಡುಗ ಒಂಚೂರು ದೊಡ್ಡದಾಗೈತೆ, ಪಾಪ ಶಾಲೆಗೆ ಹೋಗಿ ಬಂದು ಇವಾಗ ಆ ಹುಡುಗಿನ ಆಟ ಆಡಕ್ಕೆ ಕರಿಯತಾನೆ. ನೀವ್ಯಾಕೆ ಹಿಂಗೆ ಕಿಟಿ ಕಿಟಿ ಮಾಡ್ತೀರಿ?
ಹೌದವ್ವ ಹೌದು, ನಿನ್ನಿಂದನ ಅಲ್ಲ ನನ್ನ ಗಂಡ ಮನೆ ಬಿಟ್ಟು ಹೋಗಿದ್ದು. ಇಲ್ಲ ನನ್ನ ಗಂಡ ನಾನು ಜೀವಕ್ಕೆ ಜೀವವಾಗಿದ್ದು. ನಿನ್ನ ಹೊಲಸ ಈ ಕೆಟ್ಟ ಚಟದಿಂದ ನನ್ನ ಗಂಡನ ದೂರ ಮಾಡ್ಕೋಬೇಕಾತ. ನಿನ್ನ ಗಂಡಗೆ ಬುದ್ಧಿಲ್ಲ, ನಿನ್ನ ನಂಬಿದಾನ. ನನ್ನ ಗಂಡ ಪಾಪ, ಅವನು ಪಾಪದವನು, ಅವನು ಒಳ್ಳೆ ಮನಸ್ಸು ಅಂತವನ್ನ ನೀನು ಏನು ಮಾಡಿಬಿಟ್ಟೆ ನನ್ನ ಗಂಡನ್ನ? ಏನೋ ಸುಳ್ಳನ್ ಸುಟ್ಟಂದು ಹೇಳಿ ಮನೆಯಿಂದ ಹೊರಗೆ ಹಾಕಕ್ಕ ಅವನನ್ನ ಮನೆಯಿಂದನೇ ಬಿಡಿಸಿ ಕಳಿಸ್ಬಿಟ್ಟೆ ನಿನ್ನ ಗಂಡನ ಕಡೆಯಿಂದ. ಈಗ ನನ್ನ ಹಣೆ ಬರ ನೋಡು, ನಾನು ನನ್ನ ಮಗಳನ್ನ ಕರ್ಕೊಂಡು ಅದಕ್ಕೆ ಅಪ್ಪ ಅನ್ನಕ್ಕ ಇನ್ನೂ ತನ ಆದ್ರೂ ಬರಲ್ಲ. ಯಾಕಂದ್ರೆ ನಾ ಅಪ್ಪ ಎಲ್ಲದಾನಂತ ಕೇಳಿದ್ರೆ ಏನ್ ಮಾಡ್ಲಿ ಅಂತ ಅಪ್ಪನ ಹೆಸರೇ ಎತ್ತಿಲ್ಲ ಅದಕ್ಕೆ. ನಾಳೆ ನನ್ನ ಮಗಳು ಕೇಳಿದ್ರೆ ನಾ ಏನಂತ ಹೇಳಿ, ಏನಂತ ಹೇಳ್ತೀಯ? ನಿಮ್ಮಪ್ಪ ಒಂದು ದಗಾಕೋರ, ಮಂದಿ ಹೆಣ್ಮಕ್ಳೆಲ್ಲ ನೋಡ್ತಾನಂತ ಹೇಳ್ತೀಯ? ಹೇಳಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ನಿನ್ನ ಮಕ್ಕಳಿಗೆ ಅಪ್ಪ, ಅವ್ವ, ಅಜ್ಜಿ, ಅತ್ತಿ, ಮಾವ, ಕಾಕ ಎಲ್ಲ ಇರ್ತಾರೆ. ನನ್ನ ಮಗಳಿಗೆ ಯಾರು ಬೇಡಲ್ಲ. ಅಷ್ಟು ನಿನಗೆಲ್ಲ ಬೇಕಂತಂದ್ರೆ ಹುಡುಗಿ ನೀಡು, ನಾವು ನೋಡ್ಕೋತೀವಿ. ನೋಡ್ಕೊಳ್ಳೋದಂತ ಏನಿಲ್ಲ, ಅದು ನನಗೆ ಮಗಳ ಸಮಾನನ. ಹೋಗು, ನಿನ್ನ ಗಂಡನ ಎಲ್ಲ ಕಡೆ ಹೋಗಿ ಹುಡುಕೊಂಡು ಬಾ. ಏನು ನಿಂದೇನು ಬಾನೆತನ ಮುಗಿದು ಎಲ್ಲ ಮುಗಿದು ಮತ್ತೆ ಒಂದು ವರ್ಷ ಆತು. ಹೋಗು, ನನ್ನ ಗಂಡ ಹುಡುಕಿ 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 ಸಾಕಾಗೈತಿ, ಇನ್ನು ನೀನು ಹೋಗಿ ಹುಡುಕೋಗು. ನಿನ್ನಂತಕ್ಕೆ ಒಬ್ಬಾಕಿ ಮನ್ಯಾಗ ವೈನಿ ಇದ್ರೆ ಮುಗಿದು ಹೋತು, ನಿನ್ನಂತಕ್ಕೆ ಒಬ್ಬಾಕಿ ನಾದ್ನಿದ್ರೆ ಮುಗಿದು ಹೋತು. ಯಾಕೆ ನೀಲ, ನಾನು ನೋಡಾಕತ್ತೀನಿ, ಭಾಳ ಮಾತಾಡಕತ್ತಿ. ಹಾ ಅಲ್ಲ, ಎಷ್ಟು ನಾಲ್ಗೆ ಹರಿಬಿಟ್ಟು ಮಾತಾಡಕತ್ತಿ ನೀನು. ನನ್ನ ಮಗಳಕ್ಕೆ ಕಬರ್ ಬೇರೆ ಆಯ್ತಾ ಇಲ್ಲ ನಿನಗೆ? ನನ್ನ ಕಬರ್ ಇದ್ದಲ್ಲೇ ಹೇಳತ್ತೇನ್ರಿ, ಇಬ್ರು ಕುಂತ್ಕೊಂಡು ಮಾತು ಹೇಳತ್ತೀರ. ನಾನು ಅಲ್ಲಿ ಒಬ್ಬಳೇ ಅಡುಗೆ ಮಾಡತ್ತೀನಿ. ಮನೆ ಬೆಳಿಗ್ಗೆ ಎದ್ದು ಮನೆ ಕಸ ಹೊಡೆದು, ಬಾಲ ಕಸ ಹೊಡೆದು, ನೀರು ಗೊಜ್ಜಿ, ಜಳಕ ಮಾಡಿ ಬಂದು ದೇವರ ಪೂಜೆ ಮಾಡಿ, ಹಾಂ ಬಾಂಡೆ ತಿಕ್ಕಿ, ಅಡುಗೆ ಮಾಡಿ, ರೊಟ್ಟಿ ಮಾಡಿ ಎಲ್ಲ ಮಾಡಿಕೊಂಡು ಈಗ ಅಲ್ಲಿ ಒಳಗೆ ಮತ್ತೆ ನಾನು ಇದನ್ನು ಮಾಡ್ಕೊಳತ್ತೀನಿ. ಹಾಂ ಸಂಜೆ ಮಧ್ಯಾಹ್ನ ಊಟಕ್ಕೆ ಅನ್ನ ಸಾರ ಮಾಡ್ತಾ ಇದ್ದೀನಿ. ಈಗ ಹುಡುಗನಲ್ಲಿ ಬೈದು ಕಳಿಸಿದ್ದೀರ. ಯಾಕ ಒಂಚೂರಾದರೂ ಇಲ್ಲಿ ಕರ್ಕೊಂಡು ಆಡಿಸ್ಬೇಕು. ಈ ಕೊಬ್ಬಕ್ಕೆ ಮೊಮ್ಮಗಳು ನಿಮಗೆ, ಅವ ಮೊಮ್ಮಗ ಅಲ್ಲ. ಎಲ್ಲ ಮೊಮ್ಮಕ್ಕಳು ಅಷ್ಟೇ ನನಗೆ, ಅದು ಅಲ್ಲ ಇದು ಅಲ್ಲ ಅಂತ ಏನಿಲ್ಲ. ಎಲ್ಲ ಮೊಮ್ಮಕ್ಕಳು ಒಂದ, ಯಾವ ಮೊಮ್ಮಕ್ಕಳಿಗೂ ಭೇದ ಭಾವ ಮಾಡಲ್ಲ ನಾನು. ಹೌದು ರೀತಿ, ನಾನು ನೋಡಿದ್ದೀನಿ ಎಷ್ಟು ಭೇದ ಭಾವ ಮಾಡ್ತೀರಾ, ಎಷ್ಟು ಇದನ್ನ ಮಾಡ್ತೀರಾ ಅಂತೇಳಿ.
ಏನು ಗಲಾಟೆ ಇದು? ಏನಿದು? ಹಾಂ, ಮನೆ ಏನು ಸಂತಿ ಎಬ್ಬಿಸ್ಬಿಟ್ಟಿದಾರಲ್ಲ, ಏನಿದು? ಒಟ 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 ಒಟ.
ರೀ ನೋಡ್ರಿ, ನಾನು ಒಳಗೆ ಕೆಲಸ ಮಾಡತ್ತೀನಿ. ಇಲ್ಲ ಅತ್ತಿ ಪ್ರೀತಿನಷ್ಟೇ ಕರ್ಕೊಂಡು ಕುಂಡಿರ್ತಾರೆ, ಒಂಚೂರು ಗುಂಡ್ಯಾನು ಕರ್ಕೊಳ್ಳಲ್ಲ. ಗುಂಡ್ಯಾನು ಕರ್ಕೊಂಡ್ರೆ ಅವನು ಆಡ್ತಾನಲ್ಲ ಪಾಪ, ಶಾಲೆಗೆ ಹೋಗಿತ್ತು, LKGಗೆ ಹಚ್ಚಿದ್ವಲ್ಲ, ಅದು ಏನು ಮಧ್ಯಾಹ್ನ ಬಿಟ್ಟು ಬಿಡ್ತೈತಿ. ಶಾಲೆಗೆ ಹೋಗಿತ್ತು, ಬಂದೈತಿ ಮನೆಗೆ, ಆಟ ಆಡಕ್ಕೆ ಹುಡುಗಿನ ಕರ್ದೈತಿ, ಇವರು ಬೈದು ಕಳಿಸಿದಾರ ಅದನ್ನು. ಅದನ್ನ ಓನಿ ಓನಿ ತಿರುಗು ಮುದುಕಾಗಿದ್ದೀನಿ ನಡಿ ಅದು ಇದು ಅಂತೇಳಿ. ಅಲ್ಲ, ಈ ನಾದ್ನಿ ಅತ್ತಿಯಾಗಿ ಕೂಸಿಗೆ ಹಂಗೆ ಮಾತಾಡೋದು?
ಅದೆಲ್ಲ ಇರಲಿ, ಒಂದು ಸ್ವಲ್ಪ ಕುಡಿಯಾಕ ಹೋಗಿ ನೀರು ತೊಗೊಂಬರು.
ನಾ ಏನು ಹೇಳು ತಲೆ ಹಾಕಲ್ಲ ನೀವು. ಇತ್ತೀಚೆಗೆ ನೀವು ಭಾಳ ಚೇಂಜ್ ಆಗಿದ್ದೀರಿ.
ಅದೆಲ್ಲ ಇರಲಿ, ಹೋಗ್ತೇನೆ, ನೀರು ತೊಗೊಂಬರೋಗವ್ವ ನಮ್ಮ ತಾಯಿ.
ಅಪ್ಪ ಅಪ್ಪ.
ಏನು ನನ್ನ ಮುದ್ದಿನ ಕುಮಾರ ನೀನು?
ಅಪ್ಪ, ನನ್ನ ಅತ್ತಿ ಬೈ, ನಾ ಮುದುಕಂತ ಊರೆಲ್ಲ ಪನ ಕಟ್ಟಿ ಬರ್ತೇನಂತ. ನಾ.
ಊರು ಬಾಡ್ಯಾ ಊರು ಬಾಡ್ಯಾ ಯಾವಾಗ ಬೈದಾಳ? ಇಲ್ಲೇ ಅದೇನು ನಾನು. ಹಾಂ, ಇಲ್ಲೇ ಪಡಸಾಲೆಗ ಕುಂತಿದ್ದೀನಿ, ಯಾವಾಗಿಂದ ನೋಡತ್ತೀನಿ. ಆಕೆ ಎಲ್ಲಿ ಬೈದಾಳ ನಿನ್ನ? ಆ ಹುಡುಗಿ ನಾವು ಹೊರಗೆ ಕರ್ಕೊಂಡು ಹೊಂಟಿತ್ಪ, ಅದಕ್ಕೆ ಹೋಗ್ಬೇಡ, ನೀ ದೊಡ್ಡವದಿ, ನೀ ಹೋಗು ಅಂತಂದಾಳ. ಅದು ನಿಂಗೆ ಉಲ್ಟಾ ಹೊಳಿಸಿ ಹೇಳ್ತಾ ನೋಡಿ, ಒಂದಿದ್ದದ್ದು ಯಾರು ಮಾತಾಡ್ತಾಳ?
ಎತ್ತು ಮಾತಾಡ್ತೀವಿ ಮಕ್ಕಳಿಗೇನು ಉಲ್ಟಾ ಹೊಳಿಸಿ ಸೀದಾ ಹೊಳಿಸಿ ಮಾತಾಡಕ್ಕೆ ಬರ್ತಾನೆ ನಿಮ್ಮಂಗ? ಮಕ್ಕಳು ಮಕ್ಕಳವು ಅವು ಯಾವಾಗೂ ಕರೆನೇ ಹೇಳ್ತಾವ. ಬರ ನನ್ನ ಮಗನ, ನೀನು ಅವ್ರ ಹತ್ರ ಹೋಗ್ಬೇಡ, ನೀ ಹೋಗು, ಅಲ್ಲಿ ಹೊರಗೆ ಹುಡುಗರು ಅದಾವು, ಆಟ ಆಡೋ ಹೋಗು. ನಂಗೆ ಒಂದು ಉಪ್ಪ ಕೊಟ್ಟು ಹೋಗು ಬಂಗಾರ ನೀನು.
ಅಪ್ಪ, ನಂಗೆ ಪಯ್ಯ ಕೊಡು.
ಅಲ್ಲಿ ಹೋಗ, ಸಿದ್ದು ಅಂಗಡ್ಯಾಗ ನಾನು ಹೇಳಿದ್ದೇನೆ, ಅವ್ನು ಚಾಕ್ಲೇಟ್ ಕೊಡ್ತಾನೆ ನಿಂಗೆ. ನೀನು ನಿಮ್ಮಪ್ಪ ಕೊಡಂದಾನ ಅಂತ ಹೇಳು, ನಮ್ಮಪ್ಪ ಕೊಡಂದಾನ್ರಿ ಎರಡು ಚಾಕ್ಲೇಟ್ ಕೊಡ್ರಿ ಅಂತ ಹೇಳು, ಕೊಡ್ತಾರ ಅವ್ರು.
ಹ್ಞೂ ಹ್ಞೂ ಅಪ್ಪ, ನಾ ಎರಡು ಗುಂಡ ತಗೋತೇನಪ್ಪ. ಅಲ್ಲೆಲ್ಲರೂ ಗುಂಡ ಆಟ ಆಡತ್ತಾರ, ನಾನು ಎರಡು ಗುಂಡ ತಗೊಂಡು ಆಟ ಆಡ್ತೇನಪ್ಪ.
ಹ್ಞೂ ಸರಿ, ಹೋಗಿ ತಗೊಳ್ಳು ತಂಗ್ಯವ್ವ. ಅದು ನಿನ್ನ ಗಂಡಂದು ಸ್ವಲ್ಪ ಸುಳಿ ಸಿಕ್ಕತ್ತವ, ಎಲ್ಲ ಕಡೆ ಹುಡ್ಕ್ಯಾಡ್ಸೀನಿ, ಎಲ್ಲ ಮಾಡೀನಿ. ಮತ್ತು 15 ತಿಂಗಳು ಆತ್ಲ, ನಾವು ಮತ್ತೆ ಹುಡುಕ್ಬೇಕಲ್ಲ ಇನ್ನು. ಅವೇನೋ ಒಂದು ಹುಡುಗಿನ ಇದನ್ನ ಮಾಡಿದ್ದಂತಲ್ಲಿ ಮಾಡಿ ಮದುವೆ ಆಕ್ಕನಂತ ಹೇಳಿ ಎಲ್ಲ ಮಾಡಿದಂತ, ಆಕಿ ಸಾಕಟ್ಟು ರೊಕ್ಕ ಪಕ್ಕ ಕೊಟ್ಲಂತ, ಎಲ್ಲ ರೊಕ್ಕ ತೊಗೊಂಡಂತ. ಆಮೇಲೆ ಹಿಂದಾಗಡೆ ಹೇಳ್ದ ಕೇಳ್ದಕ್ಕೆ ಬಂಗಾರ ಗಿಂಗಾರ ಹೊಡ್ಕೊಂಡು ಊರು ಬಿಟ್ಟು ಹೋದಂತ. ಇವ್ರು ಹುಡುಕ್ಯಾಡ್ಸಿ ಹುಡುಕ್ಯಾಡ್ಸಿ ನೀವು ನಿಮ್ಮ ಅತ್ತಿನ ಹಿಡ್ಕೊಂಡು ಕಟ್ಟಿ ಹಾಕಿ ಅದೆಲ್ಲ ಹನಗ್ಲಾಗಿ ಹನಗ್ಲಪ್ಪನ ಜಾತ್ರೆ ಆಗೈತಿ. ಆಮೇಲೆ ಹಿಂದಾಗಡೆ ಅಲ್ಲಿಂದ ಬಂದು ತಪ್ಪಾತಂದಾನ, ಆಕೆ ಜೋಡಿ ಲಗ್ನ ಮಾಡಕ್ಕೆ ಹೋಗ್ಯಾರ. ಅವಾಗ ನೀವು ಮತ್ತೆ ಅಂದ, ಇಲ್ಲ ನನ್ನ ಮಗನ ಲಗ್ನ ಆಗೈತಿ, ಒಂದು ಕೂಸು ಐತಿ, ಹೆಂಡ್ತಿ ಡೆಲಿವರಿ ಹೋಗ್ಯ ಅಂತ. ಈಗ ಇಷ್ಟೆಲ್ಲ ಮಾಡಿ ರಾಡಿ ಮಾಡ್ಯಾರ. ಅವ್ನು ಶಿಸ್ತು ಬಡ್ದು ಜೈಲಿಗೆ ಹಾಕ್ಯಾರ ನಿನ್ನ ಗಂಡನ. ಜೈಲಿಗೆ ಹಾಕಿ ಅದನ್ನೊಂದೆಲ್ಲ ಮಾಡಿ ಮತ್ತು ನಿಮ್ಮ ಅತ್ತಿ ಅಲ್ಲಿ ಅಡ್ಡಾಡಿ ಅವ್ರ ಕಾಲು ಬಿದ್ದು ಇವ್ರ ಕಾಲು ಬಿದ್ದು ಜಾಮೀನು ತೊಗೊಂಡಾಳ. ಮತ್ತು ಇನ್ನೊಬ್ಬಕಿನ ಈಗ ರೊಕ್ಕ ಇದ್ದಕ್ಕಿನ ನೋಡ್ಯಾನಂತ ನೋಡು, ರೊಕ್ಕ ಇದ್ದಕ್ಕಿನ ನೋಡಿ ಹೇಳ್ದ ಕೇಳ್ದ ನಿಮ್ಮ ಅತ್ತಿನ ಬಿಟ್ಟು ಪರಾರಿ ಆಗ್ಯಾನಂತ ಕರ್ಕೊಂಡನ. ಆಕೆ ಸಾಕಟ್ಟು ಆಸ್ತಿ ಪಾಸ್ತಿ ರೊಕ್ಕ ಎಲ್ಲ ತೊಗೊಂಡು ಆಕಿ ದೋಚ್ಕೊಂಡು ಎಲ್ಲ ಮನೆಯೆಲ್ಲ ಸರ್ವನಾಶ ಮಾಡಿ ಅದು ಹುಡುಗಿ ಹೋಗೈತಂತ. ಇನ್ನು ಅಕ್ಕಿಗೆ 2 ದಿನ ಕೈ ಕೊಡ್ತಾನೋ ಏನೋ, ನಿನ್ನ ಗಂಡ ಹಿಂಗೆ ಮಾಡ್ತಾನಂತ ನೋಡು.
ಏನು ಹೇಳ್ತಿಲ್ಲ ನೀನು? ನೀ ಹೇಳೋದಿಲ್ಲ ಖರೆ ಅಲ್ಲ?
ಹ್ಞೂ ನಾವು ಕರೆ, ನೀವು ಆಗ ಹೇಳಿಲ್ಲ, ನೀಲ ನಂಬಲಿಲ್ಲ. ನೋಡ್ರಿ ಈಗ ಏನಾಗೈತೆ ಗತಿ ಅಂತೇಳಿ.
ಅಣ್ಣ, ನೀ ಹೇಳೋದು ನಿಜ ಏನ?
ಹೌದವಾ, ನಿಜ. ಈಗೇನು ಮಾಡ್ತಿ? ಅಲ್ಲಿ ಹೋಗಿ ನಿಮ್ಮ ಅತ್ತಿನ ಒಂದು ಯಾವುದೋ ಮಂದಿ ಮಕ್ಕಳು ಇಲ್ದಂತಲ್ಲಿ ಒಂದು ಊರಾಗಿಟ್ಟಾನ. ಅಲ್ಲಿ ಹೋಗಿ ಪಾಪ ನಾವು ವಿಚಾರಿಸಿನಿ, ಕೂಳಿಗೆ ನೀರಿಗೆ ಪರ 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 ತಿರುಗಿ ಆಡತತಿ. ಏನು ಮಾಡೋದು? ಇನ್ನು ನೀನು ಅಲ್ಲಿ ಕರ್ಕೊಂಡು ಇಟ್ಟೆ ಅಂದ್ರೆ ಅವ ಬಂದು ಮನೆಗೆ ಹತ್ತಾನ ಅನ್ನೋದು ಏನು ಗೊತ್ತು? ನೋಡು, ನಾ ಹೇಳೋದು ಕೇಳ, ನೀನು ಇನ್ನು ಮುಂದೆ ಚಲೋ ತಮಗೆ ಇರ್ಬೇಕಾ, ನಕ್ಕೊಂತ ಇರ್ತೀನಿ, ನೀ ನನ್ನ ಜೊತೆ ಚಂದಮ್ಗೆ ಇರ್ತೀನಿ, ಚಲೋ ತಮಗೆ ಇರ್ತಾನಂದ್ರೆ ಇದೇ ಮನ್ಯಾಗ ಇರ್ಬೇಕು. ಇಲ್ವಾ ನಾ ಹಿಂಗೆ ಚಿಟಿಪಿಟಿ ಮಾಡ್ತೀನಿ, ಆಕಿಗೆ ಟಿಸುಕ್ ಮುಸುಕ್ ಮಾಡ್ತೀನಿ, ನಾನು ನನ್ನ ಮಕ್ಳಿಗೆ ನೀನು ಸೇರಲ್ಲ ಅಂತಂದ್ರೆ ನಿಮ್ಮ ಅತ್ತಿ ಎಲ್ಲದಾಳು ಅಲ್ಲಿ ನೀನು ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೋದುವ. ಯಾಕಂದ್ರೆ ನಾವಂತೂ ನಿನ್ನ ಮದುವೆ ಮಾಡಿಕೊಟ್ಟಿಲ್ಲ, ನೀನಾಗೆ ನೀನು ಲವ್ ಮಾಡಿ ನಾನು ಇವನ ಮದುವೆ ಆಕನಂತೇಳಿ ಹೋದಾಕಿ ನಿಮ್ಮವ್ವ ಅದಕ್ಕೆ ಸವಲತ್ತು ಕೊಟ್ಟಾಳ. ನೋಡು, ನಿಮ್ಮ ಇಷ್ಟ ಬಂದ ನೀವು ಮಾಡ್ಕೊಂಡದ್ದು. ನಾನು ಮಾಡಿದ್ನಂದ್ರೆ ಹ್ಞೂ ಬಾ ನನ್ನ ತಂಗಿ, ನಾ ಮಾಡಿದ್ನಿ, ನಾ ಭಾಳ ಇದು ಮಾಡಬೇಕು ಅನ್ನೋದು. ಅಷ್ಟಾದ್ರೂ ನೀ ಲವ್ ಮಾಡಿ ಮಾಡಿದಿ, ನೀನು ಕೊಡೋದು ಏನಿತ್ತು ಅದನ್ನೆಲ್ಲ ಕೊಟ್ಟು ನಾ ತೀರ್ಸಿದ್ದೇನೆ. ಅದು ನೀನು ಮತ್ತು ಏನೂ ಬಿಟ್ಟಿಲ್ಲ, ಹೊಲ ಬಲ ಏನು ನಿನಗೆ ಬರ್ತತಲ್ಲ ನಿಂದು, ನೀ ಎಲ್ಲ ತೊಗೊಂಡು ಹೋಗಿದಿ. ಮತ್ತು ಇನ್ನೇನು ನಾ ಕೊಡೋದಂತೂ ಏನಿಲ್ವಾ, ಎಲ್ಲ ನಂದು ಐತದ. ನೋಡು, ಇರುವಂಗಾದ್ರೆ ನಿನಗೆ ಮನಸ್ಸಿಗೆ ಬೇಕಂತ ಇರುವಂಗಾದ್ರೆ ಇರು, ಇಲ್ಲಂದಿ ಗಂಟು ಮುಟ್ಟೆ ಕಟ್ಕೊಂಡು ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಬೋದು.
ಅಲ್ಲಲ್ಲ, ಹಿಂಗಂದ್ರೆ ತಂಗಿ ಖಡಕ್ನ ಹಿಂಗೆ ಹೋಗಂತಂದ್ರೆ ಹೆಂಗ್ಲ ಹೊಕ್ಕಳಕಿ? ಅಲ್ಲ, ಆಕಿಗೆ ಇನ್ನೂ 2 ಎಕರೆ ಹೊಲ ಬರ್ತೈತಲ್ಲ, ಆಕಿ ಹೆಸರಲ್ಲೇ ಬರೆದು ಬಿಡು. ಅಲ್ಲಿ ಅವ್ರ ಅತ್ತೆ ಅಕ್ಕಿ ಜೀವನ ಮಾಡ್ಕೊಂತ ಇರ್ತಾರೆ.
ಎಂತ 2 ಎಕರೆವಾ? ಹಾಂ, ಎಂತ 2 ಎಕರೆ ಇರೋದು? ಇನ್ನು 5 ಎಕರೆ ಹೊಲ ಐತಿ. ಅದ್ರಾಗ ಈಕಿಗೆ ಎಲ್ಲನ 7 ಎಕರೆ ಹೊಲದಾಗ 2 ಎಕರೆ ಕೊಟ್ಟು ಕಳ್ಸಿದ್ದೀನಿ. ಲವ್ ಮಾಡಿ ಮದುವೆಗೆ ಅಂದ್ರು ನಾ ಇಲ್ಲ ಅಂತ ಈಕಿಗೆ ಬಾಂಡೆ ಕೊಡೋದು ಕೊಟ್ನಿ, ಅರ್ಬಿ ಕೊಡೋದು ಕೊಟ್ನಿ, ವರದಕ್ಷಿಣೆ ಕೊಟ್ನಿ. ಹಾಂ, ಮತ್ತು ಇವ ಅದಕ್ಕಾಗಿ ಬಂದಾನ. ಈಗ ಮನೆ ಬಂದಿದ್ದನು ಅದೇ ಪ್ಲಾನಿಂಗ್ ಏನಂತ ಇವ್ರ ಅತ್ತೆಲ್ಲ ಹೇಳಲ್ಲ, ಇಲ್ಲಿ 2 ಎಕರೆ ಹೊಲ ದೋಸ್ಕೊಂಡು ಹೋಗಾಕನ ಹೇಳಿದಂತ, ನೀವು ಏನೋ ಕೊಡ್ತಾನಂದ್ರಂತ. ಅವ ಅದನ್ನ ಹಿಡ್ಕೊಂಡು ಈಕಿನಂತ ಇಸ್ಕೊಂಡು ಈಕಿನ ಇಲ್ಲೇ ಬಿಟ್ಟು ಹೋದ್ರ ಅಂತ ಬಂದಿದ್ದಂತವ. ಅವು ಎಲ್ಲರಿಗೂ ಹಿಂಗೆ ಮಾಡ್ಕೊಂತ ಬಂದ ನಾನು ಅವ್ನ ಹಕ್ಕಿಕತ್ ತಿಳಿದಿಲ್ಲ. ನೈಸ್ ಮಾಡಿ ಮಸಾಜ್ ಮಾಡಿ ಮದುವೆ ಯಾಕನ ಮಕ್ಕಳ ಕೊಟ್ಟು ಓಡೋಗಿ ಬಿಡ್ತಾನೆ. ತನ್ನ ತಿಟಿನ ತುರಿಸ್ಕೊಂಡಾಗ ಆತು, ಆಸ್ತಿನೂ ಸಿಕ್ತಂತೆ. ಹಿಂಗೆ ಮಾಡ್ಕೊಂತ ಮಾಡ್ಕೊಂತ 5 ಜನ ಹುಡುಗಿರು ಭಾಳ ಹಾಳೆ ಮಾಡ್ಯಾನಂತ ನೋಡು. ಇನ್ನು ನೋಡುವ ತಂಗಿ, ನಾ ಹೇಳೋದಾರ ನೀ ಅಲ್ಲಿ ಹೋದ್ರೂ ನೆಟ್ಗ ಬಾಳೆ ಮಾಡಲ್ಲ. ಯಾಕಂದು ನಿನ್ನ ಗಂಡ ಸರಿ ಇಲ್ಲ ಅವ. ಈಗ 5 ಜನ ಹುಡುಗಿರು ಭಾಳ ಹಾಳು ಮಾಡ್ಯಾನ. ಅದ್ರಾಗ ಈಗ ಒಬ್ಬಾಕಿನ ಕರ್ಕೊಂಡು ಓಡಿಗ್ಯಾನ. ನೀನು ಎಷ್ಟನೇದಾಕಿ ಅಂದ್ರೆ ಮೂರನೇದಾಕಿ ನೀ. ನಿನ್ನ ಬೆನ್ನ ಮೇಲೆ ಈಗ ಒಬ್ಬಾಕಿನ ಅಲ್ಲಿ ಇದನ್ನ ಮಾಡಿ ಅವರೆಲ್ಲ ಮದುವೆ ಆಗೈತೆ ಅಂತ ಗೊತ್ತಾಗನ ಅವ್ರನ್ನ ಬಿಟ್ಟು ಮತ್ತು ಜೈಲಿಗೆ ಹಾಕಿ ಎಲ್ಲ ಮಾಡಿ ಈಗ ಮತ್ತೊಂದು ಹುಡುಗಿ ಕರ್ಕೊಂಡು ಹುಡುಗ್ಯಾನ. ಅದೊಂದು ಲಾಸ್ಟ್ನೇದು ಅದು ಹುಡುಗಿ. ಏನು ಮಾಡ್ತೀನಿ ನೋಡುವ ತಂಗಿ, ಎಲ್ಲ ನಿನಗೆ ಇಷ್ಟು ಹೇಳೋದು ಹೇಳೀನಿ. ಈ ನೀಲ ಇದ್ದಾಗ ಇದನ್ನು ಮಾತು ಹೇಳತನ. ನೀಲ ಇದ್ದಾಗ ಹೇಳಿದ್ರೆ ಆಕಿ ಇನ್ನು ಇಲ್ಲೇ ಉಳಿತಾರನ ಅಂತ ಆಕಿನೂ ಮನಸ್ಸಿಗೆ ಇದಾಗ್ಬಾರ್ದಲ್ಲ. ಅದಕ್ಕೆ ಹೇಳತ್ತೀನಿ, ನೀ ನೀಲಾನ್ ಜೊತೆ ಚಂದಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾನಂದು ಇರ, ಇಲ್ಲ ನೋಡು ನಿನಗೆ ಬಿಟ್ಟಿದ್ದು.
ಅಯ್ಯೋ ದೇವ್ರೆ, ಏನಾಯ್ತು ನನ್ನ ಪರಿಸ್ಥಿತಿ? ನಾನು ಮಾಡಿದ ಪಾಪಕ್ಕೆ ನನಗೆ ಶಿಕ್ಷೆ. ನಾನು ಅತ್ತಿಗೆಗೆ ಮೋಸ ಮಾಡಿಬಿಟ್ಟು ನಾನು ಬಂದಾಗ ಬಹಳ ಕಿರುಕುಳ ಕೊಟ್ಟೆ ಅವ್ರಿಗೆ. ತುತ್ತು ಕೂಳಿಗೂ ಪರದಾಡುವಂಗೆ ಮಾಡೀನಿ. ಅವ್ರು ಮಾಡೋ ಅಡುಗೆಗೆಲ್ಲ ಉಪ್ಪು ಖಾರ ಸುರಿದ್ನಿ. ಅದಕ್ಕೆ ದೇವ್ರು ನನಗೆ ಶಿಕ್ಷೆ ಕೊಟ್ಟ. ಇನ್ನೇನು ನನ್ನ ಗತಿ, ಅದೋ ಗತಿ, ನನ್ನ ಸಂಸಾರ ಅನ್ನೋದ ಮುಗಿದೋಯ್ತಾ. ನನ್ನ ಗಂಡ ಇಷ್ಟು ಮೋಸ ಮಾಡೋದ್ನ, ನಾನು ಯಾವ ದೇವ್ರಿಗೆ ಏನು ಪಾಪ ಮಾಡಿದ್ನಂತೇಳಿ ನನಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಬಿಟ್ಟ ಆ ದೇವರು. ಏನು ಮಾಡಲಿ ದೇವ್ರೆ, ಇನ್ನು ಏನು ಮಾಡಲಿ? ಮೊದಲೇ ನನಗೊಂದು ಹೆಣ್ಣು ಮಗು ಬೇರೆ ಆಗಿದೆ. ಗಂಡ ಬಿಟ್ಟವಳು ಅನಿಸ್ಕೊಂಡು ತವರು ಮನೇಲಿ ಉಳಿಯೋಕ್ಕಾಗಲ್ಲ. ಏನು ಮಾಡಲಿ ದೇವ್ರೆ ನಾನು? ಚಿಂತೆ ಮಾಡಬೇಡ ಮಗಳ. ಏನು ನೀ ಚಿಂತೆ ಮಾಡಕತ್ರ ನಾನು ಕೊರಗಬೇಕಾಗತ್ತೆ. ನಾನು ಮಾಡಿದ ತಪ್ಪ, ನಾವು ಮಾಡಿದ ತಪ್ಪಿಗೆ ನಮಗೆ ಈ ಶಿಕ್ಷೆ ಆಗೈತೆ. ಇನ್ನು ಮುಂದೆ ನೀಲಾನ್ ಚಲೋ ನೋಡ್ಕೊಂತ ಹೋಗೋಣ. ಇನ್ನು ನಮ್ಮ ತಪ್ಪಿನ ಅರಿವು ನಮ್ಗಾಗೈತಲ್ಲ, ನಾವು ನೀಲಾನ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಣ. ಏನಂತೀಯ? ಹಾಂ, ಇನ್ನೇನು ಮಾಡ್ಬೇಕಾಗೈತಿ ನೋಡು. ನಾನು ಮಾಡಿದ ತಪ್ಪ. ನಾನು ಇಲ್ಲೇ ಎಲ್ಲಾದರೂ ಕೆಲಸ ಹುಡುಕ್ತೇನೆ. ಕೆಲಸ ಹುಡ್ಕೊಂಡು ಇಲ್ಲೇ ಕೆಲ್ಸಕ್ಕೆ ಹೋಗ್ತೇನೆ. ನನ್ನ ಮಗಳು ಇಲ್ಲೇ ದೊಡ್ಡದಾಕತಿ, ಇಲ್ಲೇ ಮದುವೆ ಮಾಡಿ ಕೊಟ್ಬಿಟ್ಟಂದ್ರ ಅನ್ನ ಬಗೆಹರಿದೋಕತಿ. ನಾ ಏನಾದರೂ ಅಲ್ಲಿ ಹೋದೆ ಆದ್ರೆ ಅಪ್ಪ ಇಂಥವ ಇನ್ನು ಮಗಳು ಹೆಂಗಿರ್ತಾಳ ಅನ್ನೋ ಕೆಟ್ಟ ಹೆಸರು ನನ್ನ ಮಗಳ ಮೇಲೆ ಬೀಳೋದು ಬೇಡ. ನಾನು ಇಲ್ಲೇ ಇರ್ತೀನವ್ವ. ಅನ್ನ ಮತ್ತು ಅತ್ತಿಗೆ ಕಾಲು ಬಿದ್ದು ಇಲ್ಲೇ ಇರ್ತೀನಿ. ಆಯ್ತವ, ಆಯ್ತು. ಇನ್ನು ನಾನು ಒಟ್ಟ ತಗ್ಗಿ ಬಗ್ಗೆ ನಡೆಯೋದು ಕಲ್ಕೋತೀನಿ. ಸೊಸಿ ಹೆಂಗಿರ್ಬೇಕು ಹಂಗೆ ಇರಲಿ, ಕಿಟಿ ಕಿಟಿ ಮಾಡಲ್ಲ. ರೀ ರೀ, ಅಲ್ಲ, ನಂಗೆ ನೀರು ತಗೊಂಬ ಅಂತೇಳಿ ಎಲ್ಲಿ ಹೋದ್ರಿ ಇವರು? ಇವ್ರು ಯಾಕೆ ಹಿಂಗೆ ಮುಖ ಮಾಡ್ಕೊಂಡು ಕೂತಾರೆ? ಇವ ಅದೇನೋ ಸತ್ತಾರ ಮನೆ ಕುಂಡಿರ್ತಾರಲ್ಲ ಹಂಗೆ ಕೂತಾರಲ್ಲ, ಏನಾಯ್ತು? ಏನಾಯ್ತು? ಯಾಕೆ ಹಿಂಗೆ ಮುಖ ಮಾಡಿದ್ದಾರೆ? ಒಂದು ಗೊತ್ತಾಗ್ಬತ್ತು. ನನ್ನ ಗಂಡ ಬಂದು ನೀರು ಕೊಡಂದ ಅಂದ್ರೆ ಏನೋ ಮಾತಾಡಿದ ನಾವು ಇವ್ರ ಜೊತೆ, ಅದು ನನಗೆ ಗೊತ್ತಾಗ್ಬಾರ್ದು ಅಂತ ನಾನು ನೀರು ತರೋಂಗೆ ಮಾಡಿ ಒಳಗೆ ಕಳಿಸ್ನ. ಏನು ಹಕ್ಕಿಕತ್ತು, ಏನೂ ತಿಳಿಬತ್ತಲ್ಲ ಇವ್ರದ್ದು. ಅದಕ್ಕೆ ಅಣ್ಣ ಹೊರಗೆ ಹೋದ್ರು, ನೀರ ಬೇಡ ಅಂತ ಹೋದ. ಅರ್ಜೆಂಟ್ ಫೋನ್ ಬಂತ, ಹಂಗ ಹೋದ ಅತ್ಗೆ. ಹಾಂ, ಅಲ್ಲ, ಈಕೇನ್ ಬಿಗೆ ಇಷ್ಟು ಸಾವಕಾಶ ಮಾತಾಡತ್ತಾಳಲ್ಲವ? ಯಾವ ದೇವ್ರ ಸತ್ತ ಏನಾಯ್ತು? ಏನು ನನ್ನ ಗಂಡ ಬಂದು ಬುದ್ಧಿ ಹೇಳಿ ಹೋದ್ನ ಏನು? ಇರಲಿ ಬಿಡು. ಆಯ್ತು ಗಿರಿಜಾ. ಅತ್ತಿ, ಆ ಬಿಸಿ ಅನ್ನ ಬ್ಯಾಳೆ ಸಾರು ಆಗೈತೆ ನೋಡ್ರಿ, ಎಲ್ಲರೂ ಊಟ ಮಾಡಿ ಬರ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎರಡ ವಿಶಸ್ ಇದ್ದು, ನಾನು ನಿಮಗೆ ಟೈಮ್ ವೇಸ್ಟ್ ಮಾಡಲ್ಲ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು ನನ್ನ ಮಗಳಿಗೆ ವಿಶ್ ಮಾಡಿ ಅಂತೇಳಿ. ನೋಡಿ, ನಾನು ನಿನ್ನೆ ಆಲ್ರೆಡಿ ಎರಡು ವಿಡಿಯೋ ಮಾಡಿಟ್ಟಿದ್ದೆ, ಪಾಪ ವಿಶ್ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಇವಾಗ ವಿಶ್ ಮಾಡ್ತಾ ಇರೋದು. ಶಬಾ ಅವರು, ಶಬಾನ ನಂಗೆ ಗೊತ್ತಾಗಲಿಲ್ಲ, ಶಬಾ ಅವ್ರಿಗೆ ವಿಶ್ you happy birthday ಅಂತ ಹೇಳ್ತಾ ಇದ್ದೀನಿ ಪುಟ್ಟ. ನೀವು ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಚೆನ್ನಾಗಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ವಿನುತಾ ಅವರು, ವಿನುತಾ ವಂದನಾ ಅಂತ ಇದೆ ಅವ್ರದ್ದು, ಅವರು ಕಮೆಂಟ್ ಮಾಡಿದರು, ನನ್ನ ಮಗ ಸಾಮ್ರಾಜ್ ಮತ್ತು ನಂದು ಬರ್ತಡೇ ಇದೆ, ವಿಶ್ ಮಾಡಿ ಅಂತ. ಸಾಮ್ರಾಜ್ ಅವರೇ, ಸಾಮ್ರಾಜ್ ಅವ್ರದ್ದು ಇದೆಯಾ ಅಥವಾ ನಿಮ್ದು ಇದೆಯಾ ಗೊತ್ತಿಲ್ಲ, ಒಟ್ಟಲ್ಲಿ ನನ್ನ ಮಗ ಸಾಮ್ರಾಜ್ ಮತ್ತು ನಂದು ಬರ್ತಡೇ ಇದೆ, ವಿಶ್ ಮಾಡಿ ಅಂತ ಹೇಳಿದ್ರಿ. ಅದಕ್ಕೆ wish you many more happy returns of the day, ಓಕೆನಾ? ಶಬಾ ಅವ್ರಿಗೂ wish you many more happy returns of the day ಇನ್ನೊಂದು ಸಲ. ಹಾಗೆ ಸಾಮ್ರಾಜ್ ವಿನುತಾ ಅವ್ರಿಗೂ wish you many more happy returns of the day. Okay, thank you. Mummy, ಇನ್ನ ಅಪ್ಪ ಬಂದಿಲ್ಲ? ಮಮ್ಮಿ ಇನ್ನ ಬಂದಿಲ್ಲ ನೋಡುವ. ನಾನು ಮಾಡಿದ ತಪ್ಪಿಗೆ ನಿಮ್ಮಪ್ಪ ಸರಿಯಾಗಿ ಶಿಕ್ಷೆ ಕೊಡ್ತಾ ಇದ್ದಾನೆ ನನಗೆ. ನೀನು ಹೋಗಿ ಮಗಳ, ಮಕ್ಕಳು. ಮಮ್ಮಿ, ಚಿಂಟು ನೋಡಲಿ, ಎದ್ದು ಮಕ್ಕಳದು ಎದ್ದು ಮಕ್ಕಳದು ಮಾಡತಾನೆ. ಹಂಗನವ, ಅವಂಗ ನಿದ್ದೆಲಿ ಎದ್ದು ಅಡ್ಡಾಡೋ ಸ್ವಭಾವ ಐತಿ. ಅದಕ್ಕೆ ಒಂಚೂರು ನಿಮ್ಮಪ್ಪ ಇದ್ರ ಮಗ. ಇಷ್ಟು ದೊಡ್ಡ ಮಗಕ್ಕೆ ಬಂದ ಮಗನೂ ಹಿಂಗೆ ಅಡ್ಡಾಡತಾನ, ಒಂಚೂರು ಯೋಚನೆ ಇಲ್ಲ. ನಾನು ಮಾಡಿದ ಹಣೆ ಬರ, ಮಾವ ಅತ್ತೆನ ಕಳ್ಕೊಂಡು ನನ್ನ ಜೀವನ ಕೊರಗೋದಾಯ್ತು. ಮಮ್ಮಿ, ನೀನು ಬಾ ಮಕ್ಕಳೋಣ. ನೀನು ಹೋಗವ, ಮಲ್ಕೊಂಡು ನಾನು ಆಮೇಲೆ ಮಕ್ಕೋತೀನಿ. ಎರಡು ಮಕ್ಕಳು ಮಕ್ಕೊಂಡ್ರು. ಟೈಮ್ 12 ಆಗಕ್ಕೆ ಬಂತು, ಇನ್ನೂ ಬರ್ಬಾರಲ್ಲ.
ಬಾ ಡಾರ್ಲಿಂಗ್, ಬಾ, ಒಳಗೆ ಬಾ, ಮಲ್ಕೊಳ್ಳೋಣ ಬಾ, ಎಂಜಾಯ್ ಮಾಡೋಣ ಬಾ.
ರೀ, ಏನಿದು? ಯಾರನ್ನ ಕರ್ಕೊಂಡ್ ಬಂದಿದ್ದೀರಾ? ಏ, ಯಾರು ನೀನು? ಇಲ್ಲಕ್ಕೆ ಬಂದಿದ್ಯಾ? Baby, who are you lady?
ಈ ಹೆಂಗಸ ನಮ್ಮ ಮನೆ ಕೆಲಸದವಳು, ಅವಳ ಬಗ್ಗೆ ಚಿಂತೆ ಮಾಡಬೇಡ. ನನ್ನ ಮಕ್ಕಳು ನೋಡ್ಕೊಳ್ಳೋ care taker.
Oh, I see, okay. ಏ, I ಸಿನೋ ಪೈಸನೋ, ಇಲ್ಲಾಕೆ ಬಂದಿದ್ಯಾ ನೀನು? ಯಾರೇ ನೀನು?
ಏಯ್ ಹೆಂಗಸೆ, ಇವಳು ನನ್ನ ಡಾರ್ಲಿಂಗು. ಇವತ್ತು ರಾತ್ರಿ ನನ್ನ ಜೊತೆ ಈ ರೂಮಲ್ಲಿ ಇರ್ತಾಳೆ. ಆ ಮಕ್ಕಳನ್ನ ಕರ್ಕೊಂಡು ಆಚೆ ಕಡೆ ರೂಮಿಗೆ ಹೋಗು, ನಡೆ.
ರೀ, ಯಾಕ್ರಿ ಹಿಂಗೆ ಮಾಡ್ತಾ ಇದ್ದೀರಾ? ನಾನು ಮಾಡಿದ ತಪ್ಪಿನಾರು ನನಗಾಗಿದೆ. ಕುಡಿದು ಬರ್ತಾ ಇದ್ರೆ ಇಷ್ಟು ದಿನ ಹ್ಞೂ ಅಂತ ಸುಮ್ಮನಾಗಿದೆ. ಈಗ ಯಾವುದೋ ಹುಡುಗಿನೂ ಕರ್ಕೊಂಬಂದಿದ್ದೀರಲ್ರಿ. ನೋಡಮ್ಮ, ನಿನಗೆ ಅವ್ರ ಬಗ್ಗೆ ತಿಳಿದು ನಾನು ಈ ಮನೆ ಕೇರ್ ಟೇಕರ್ ಅಲ್ಲ, ನಾನು ಅವ್ರ ಹೆಂಡತಿ, ಈ ಎರಡು ಮಕ್ಕಳ ತಾಯಿ ನಾನು. ನೋಡಮ್ಮ, ನೀನು ಪ್ಲೀಸ್ ನನ್ನ ಕಷ್ಟನ ಅರ್ಥ ಮಾಡ್ಕೋತಿ ಅಂತ ಅನ್ಕೊಂಡಿದ್ದೀನಿ. ಬಿಟ್ಟು ಹೊರಟೋಗಮ್ಮ ಅವ್ರನ್ನ.
ಏನ ಅವಳನ್ನ ಮನೆಯಿಂದ ಹೊರಗೆ ಕಳಿಸ್ತಾ ಇದೆಯಾ? ಯಾಕೆ ಬೇಕಾ ವದ? ಆ?
ಇಲ್ಲ, ಇಲ್ಲಿಂದ ಬಂದೆ.
ಎಸ್ ಬೇಬಿ, ನನಗೆ ತುಂಬ ಟೈರ್ಡ್ ಆಗಿದೆ, ಮಲಗಬೇಕು ಬೇಗ, ಸುಸ್ತಾಗ್ತಾ ಇದೆ, ರೆಸ್ಟ್ ಮಾಡಬೇಕು ನನಗೆ. ರೂಮ್ ಪ್ಲೀಸ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೇಳು, ರೂಮು ಎಷ್ಟು ಸ್ಮೆಲ್ಲಿಂಗ್ ಇದೆ.
Okay baby, 5 minutes cleaning, ಆಮೇಲೆ ಸುಖ ನಿದ್ದೆ ಕಾನನ.
ಓಕೆ, ನೀವು ಹೇಗೆ ಬೇಕೋ ಹಾಗಿರ್ತೀನಿ ನಾನು. ಅಯ್ಯೋ ದೇವ್ರೆ, ಎಂಥ ಹಣೆ ಬರ ಬಂತು ನನಗೆ.
ಆಯ್, ಹೇಳೋ ಮೇಲೆ ಹೇಳ ಇಲ್ಲಿಂದ.
ನೀವು ಕತ್ತಿ ಹಿಚಕಿ ನನ್ನ ಕಾಲು ಹಿಚಕಿ ನನ್ನ ಕೊಂದ್ರು ಸರಿ, ನಾನು ಇಲ್ಲಿಂದ ಹೋಗಲ್ಲ ರೀ. ಅವ್ರನ್ನ ಕಳಿಸಿ. ಇಷ್ಟು ದಿನ ಕುಡಿದು ಬರ್ತಿದ್ರೆ ಹ್ಞೂ ಸರಿ ಅಂತಿದ್ದೆ. ನಾನು ಮಾಡಿದ ತಪ್ಪಿಗೆ ಇಷ್ಟು ಚಲೋ ಇರೋ ನನ್ನ ಗಂಡ ಹಾಳಾದ ಅಂತ ಅನ್ಕೋತಿದ್ದೆ. ಆದರೆ ಈಗ ನನ್ನನ್ನು ನರಳಿ ನರಳಿ ಕೊಲ್ತಾ ಇದ್ದೀರ. ನಾನು ಬದುಕಿರುವಾಗಲೇ ಇನ್ನೊಂದು ಹೆಣ್ಣನ್ನು ಕರ್ಕೊಂಬಂದಿದ್ದೀರಲ್ರಿ. ರೀ, ನಮ್ಗೆ ಎರಡು ಮಕ್ಕಳು ಇದಾವೆ ರೀ. ನೀವು ಈ ರೀತಿ ಮಾಡೋದನ್ನ ಮಕ್ಕಳು ನೋಡಿದ್ರೆ ಅವ್ರ ಮೇಲೆ ಪರಿಣಾಮ ಬೀರುತ್ತೆ ರೀ. ಪ್ಲೀಸ್ ರೀ, ಅರ್ಥ ಮಾಡ್ಕೊಡ್ರಿ.
ನನ್ನ ಮಕ್ಕಳದ ನನಗೆ ಹೇಳ್ತೀಯನೆ? ನಮ್ಮಪ್ಪ ನಮ್ಮವ್ವನ್ನ ಕೊಲ್ಲುವಾಗ ಈ ಪರಿಣಾಮ ಬೀರ್ಲಿಲ್ವೇನೆ? ನಮ್ಮಪ್ಪ ನಮ್ಮವ್ವ ನರಳಿ ನರಳಿ ಸತ್ರಲ್ಲೇ, ಅವಾಗ ಬೀರ್ಲಿಲ್ಲೇನೆ? ಇಲ್ಲ, ನನ್ನ ಲೈಫಲ್ಲ ಎಂಜಾಯ್ ಮಾಡಬೇಕು. ಈ ಮಕ್ಕಳನ್ನ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಒದ್ದು ಕೊಂದು ಬಿಡ್ತೇನೆ.
ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು.
ಹೋಗಲ್ವಾ?
ಅಮ್ಮ.
ಓಕೆ ಇಲ್ಲಿಂದ.
ಬಿಡ್ರಿ, ಕುತ್ತಿಗೆ ಬಿಡ್ರಿ. ನೀವು ಈ ರೀತಿ ಮಾಡ್ತಾ ಇದ್ರೆ ನನ್ನ ಮಕ್ಕಳು ನೋಡ್ಕೊಳಕ್ ನಾನು ಬದುಕಿರ್ಬೇಕು. ಕುತ್ತಿಗೆ ಬಿಡ್ರಿ. ಅಪ್ಪ ದೇವ್ರೆ, ಯಾವ ಶಿಕ್ಷೆ ಇದು? ನಾನು ಮಾಡಿರೋ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನ ಗಂಡನ ಈ ರೀತಿ ಮಾಡ್ತಾ ಇದ್ದಾನಲ್ಲ.
ಓಕೆ ಇಲ್ಲಿಂದ. ಚಿನ್ನ, 5 ಮಿನಿಟ್ಸ್, ಹೋಗ್ತಾಳೆ ಹೋಗ್ತಾಳೆ.
ಹ್ಞೂ baby, I love you baby. ಅಯ್ಯೋ ದೇವ್ರೆ, ನಾನಿರುವಾಗಲೇ ಇವಳು ನನ್ನ ಮುಂದೆನೆ ನನ್ನ ಗಂಡನಿಗೆ. <laughs> ಮಕ್ಕಳ ಹೇಳಿ ಹೋಗೋಣ.